ಸಿರಿವಾರ ತಾಲೂಕಿನ ನುಗಡೋಣಿ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ನಿರ್ದೇಶಕರ ಆಯ್ಕೆ ಚುನಾವಣೆ ಭಾನುವಾರ ನಡೆಯಿತು. ಒಟ್ಟು 1565 ಮತದಾರರಿದ್ದು, ಇದರಲ್ಲಿ 1047 ಮತ ಚಲಾವಣೆ ಮಾಡಿದರು. ಸಹಕಾರ ಸಂಘದ ಕಚೇರಿಯಲ್ಲಿ ಎರಡು ಮತಗಟ್ಟೆ ಮಾಡಲಾಗಿದ್ದು, ಒಟ್ಟು 12 ಸ್ಥಾನ, ಇದರಲ್ಲಿ ಏಳು ಸ್ಥಾನ ಅವಿರೋಧ ಆಯ್ಕೆ. ತಿಪ್ಪಯ್ಯ, ವೆಂಕಟೇಶ್ ಬಲ್ಲಟಗಿ, ಶಿವಕುಮಾರ್, ನರಸಮ್ಮ, ಲಕ್ಷ್ಮಿ ಸಾಲಗಾರ ಅಲ್ಲದ ಕ್ಷೇತ್ರ ಬಹುದ್ದೀನ್. ಸಾಮಾನ್ಯ ವರ್ಗಕ್ಕೆ ಮೀಸಲಾದ ಐದು ಸ್ಥಾನಕ್ಕೆ ಆರು ಜನ ಸ್ಪರ್ಧೆ ಮಾಡಿದ್ದರು. ಸ್ಪರ್ಧೆಯಲ್ಲಿ ಕೆ ಲಿಂಗರಾಜ 587 ಮತಗಳು ಹಾಗೂ ದುರ್ಗಪ್ಪ 566 ಮತಗಳು, ನೀಲಕಂಠರಾಯ ಬಲಟಗಿ 605 ಮತಗಳು, ಬಸವರಾಜ್ ಕೊಡೆಕಲ್ ಬಲಟಗಿ 595 ಮತಗಳು, ರಾಮನಗೌಡ 526 ಮತಗಳನ್ನು ಪಡೆಯುವ ಮೂಲಕ ಗೆಲುವು ಸಾಧಿಸಿದರು. ಸುಂದರೇಶ ಬಲ್ಲಟಗಿ 484 ಮತಗಳನ್ನು ಪಡೆದು ಸೋಲು ಕಂಡರು. 104 ಮತಗಳು ತಿರಸ್ಕೃತವಾಗಿವೆ. ಮಾನ್ವಿ ಕ್ಷೇತ್ರದ ಶಾಸಕರಾದ ಹಂಪಯ್ಯ ನಾಯಕ ಸಹಕಾರಿ ಚುನಾವಣೆಯಲ್ಲಿ ಮತದಾನ ಮಾಡಿದರು. ಸಹಕಾರ ನಿಬಂಧನೆಗಳ ಇಲಾಖೆಯ ಚುನಾವಣೆ ಅಧಿಕಾರಿಯಾದಂತಹ ರಾಜು, ಸಹಾಯಕ ಅಧಿಕಾರಿ ಬಸವರಾಜ್, ಮುಖ್ಯ ಕಾರ್ಯದರ್ಶಿ ಅಲಮಪ್ರಭು ಹಾಗೂ ಸಿಬ್ಬಂದಿ ವರ್ಗ ಉಪಸ್ಥಿತರಿದ್ದರು. ಬಿ ರಮೇಶ್ ಬಲಟಗಿ, Chamundi news, Sirivara.